ನಮಸ್ಕಾರ ವೀಕ್ಷಕರೇ, Be Happy Gold channel ವೀಕ್ಷಕರಿಗೆ ತುಂಬು ಹೃದಯದ ಆತ್ಮೀಯ ಸ್ವಾಗತ ಸುಸ್ವಾಗತ. ಎಂಟು ಎಂಟು ಎರಡು ಸಾವಿರದ ಇಪ್ಪತ್ತೈದು ಶುಕ್ರವಾರ, ಆ ದಿನ varamahalakshmiVratha ಇರತಕ್ಕಂಥದ್ದು. ಶ್ರಾವಣ ಮಾಸದ ಎರಡನೆಯ ಶುಕ್ರವಾರ ವರಮಹಾಲಕ್ಷ್ಮಿಯ ವ್ರತ ಹೇಳತಕ್ಕಂಥದ್ದು. ನಮ್ಮ ದೈನಂದಿನದ ಜೀವನಕ್ಕಾಗಿ, ದೈನಂದಿನದ ಬದುಕಿಗಾಗಿ, ನಮ್ಮ ಜೀವನದ ಏಳಿಗೆಗಾಗಿ ಲಕ್ಷ್ಮಿಯನ್ನು ಆರಾಧನೆ ಮಾಡ್ತಕ್ಕಂಥದ್ದು, ಪೂಜೆಯನ್ನು ಮಾಡ್ತಕ್ಕಂಥದ್ದು, ವ್ರತವನ್ನು ಮಾಡ್ತಕ್ಕಂಥದ್ದು. ಅದರಲ್ಲೂ ಕೂಡ ವಿಶೇಷವಾಗಿ ಮನೆಗಳಲ್ಲಿ ಬಹಳ ಹೆಣ್ಣು ಮಕ್ಕಳಿಗೆ ಸಂತೋಷದ ಸಡಗರದ ಹಬ್ಬ ಹೇಳತಕ್ಕಂಥದ್ದು, ಎಲ್ಲಿಲ್ಲದ ಆನಂದಮಯ ಸಂತೋಷಮಯವನ್ನು ಮಾಡ್ತಕ್ಕಂಥದ್ದು. ಸಾಮಾನ್ಯವಾಗಿ ಹೆಣ್ಣು ಮಕ್ಕಳು ತನ್ನ ಬದುಕಿಗಾಗಿ, ಗಂಡನ ಏಳಿಗೆಗಾಗಿ, ಹಾಗೆ ಮಕ್ಕಳ ವಿದ್ಯಾ ಬುದ್ಧಿ ಜ್ಞಾನ ಉನ್ನತ ಕೀರ್ತಿಗಾಗಿ ಮಾಡತಕ್ಕಂತಹ ವ್ರತ ವರಮಹಾಲಕ್ಷ್ಮಿಯ ವ್ರತ ಹೇಳತಕ್ಕಂಥದ್ದು. ವೀಕ್ಷಕರೇ, ಇದರಲ್ಲಿ ಬಹಳ ಮುಖ್ಯವಾಗಿ ನಾವು ಗಮನಿಸಬೇಕಾಗಿರ್ತಕ್ಕಂಥ ವಿಷಯ ಏನಪ್ಪ ಅಂತ ಕೇಳಿದರೆ, ಎಂಟು ಎಂಟು ಎರಡು ಸಾವಿರದ ಇಪ್ಪತ್ತೈದು ಶ್ರಾವಣ ಮಾಸದ ಎರಡನೆಯ ಶುಕ್ರವಾರ ನೋಡಿ, ಹತ್ತೂವರೆಯಿಂದ ಬೆಳಿಗ್ಗೆ ಹತ್ತೂವರೆಯಿಂದ ಹನ್ನೆರಡು ಗಂಟೆಗಳ ತನಕ ರಾಹುಕಾಲ ಹೇಳತಕ್ಕಂಥದ್ದು. ಈ ರಾಹುಕಾಲ ಹೇಳತಕ್ಕಂಥದ್ದು ಯಾವುದೇ ಕಾರಣಕ್ಕೂ ಈ ಸಮಯದಲ್ಲಿ ಲಕ್ಷ್ಮಿಯ ವ್ರತವನ್ನು ಮಾಡುವುದಾಗಲಿ ಅಥವಾ ಪೂಜಿಸುವುದಾಗಲಿ ಏನನ್ನು ಮಾಡಬಾರದು ಹೇಳ್ತಕ್ಕಂಥದ್ದು ಶಾಸ್ತ್ರ ಹೇಳುತ್ತೆ. ಯಾಕೆಂದರೆ ಇಂತಹ ಒಂದು ಸಮಯದಲ್ಲಿ ನಾವು ಈ ಲಕ್ಷ್ಮಿಯನ್ನು ಆರಾಧನೆಯನ್ನು ಮಾಡಿದರೆ ಅಥವಾ ಪೂಜಿಸಿದರೆ ನಮಗೆ ಕೆಟ್ಟ ಕೆಟ್ಟ ಪರಿಣಾಮಗಳು ಅಥವಾ ಹಣಕಾಸಿನ ಸಮಸ್ಯೆಗಳು ಅಥವಾ ಇನ್ನಿತರದ ದೋಷಗಳು ಕೂಡ ಬರುತ್ತೆ ಹೇಳತಕ್ಕಂಥದ್ದು. ಯಾಕೆಂದರೆ ಇದು ರಾಹು ಕಾಲ ಹೇಳತಕ್ಕಂಥದ್ದು ಒಂದು ರಾಹುವಿನ ಸಂಕೇತವಾಗಿರುತ್ತೆ ಆ ಸಮಯ ಹೇಳತಕ್ಕಂಥದ್ದು. ಹಾಗೆ ಅಷ್ಟೇ ಅಲ್ಲ, ಏನಾಗತ್ತೆ, ಇಂತಹ ಒಂದಷ್ಟು ಸಮಯದಲ್ಲಿ ವ್ರತವನ್ನು ಮಾಡಿದರೆ ಸಾಲಬಾಧೆ ಜಾಸ್ತಿ ಆಗ್ತಾ ಇರತಕ್ಕಂಥದ್ದು, ಹಾಗೆ ಮನೆಯಲ್ಲಿ ಕಲಹಗಳು ಕೂಡ ಉಂಟಾಗ್ತಾ ಇರತಕ್ಕಂಥದ್ದು. ಅಷ್ಟೇ ಅಲ್ಲ, ಧನ ಕೂಡ ವ್ಯಯ ಆಗ್ತಾ ಇರುತ್ತೆ, ವ್ಯಾಪಾರದಲ್ಲಿಯೂ ಕೂಡ ಅಭಿವೃದ್ಧಿ ಆಗದೇ ಇರತಕ್ಕಂಥದ್ದು, ಬಿಸ್ನೆಸ್ಸು ಲಾಸ್ ಆಗತಕ್ಕಂಥದ್ದು, ಸಾಲಬಾಧೆಯಿಂದ ಕಿರಿಕಿರಿ ಆಗತಕ್ಕಂಥದ್ದು, ಕುಟುಂಬದಲ್ಲಿ ನೆಮ್ಮದಿ ಇಲ್ಲದೆ ಇರತಕ್ಕಂಥದ್ದು, ಇಂತಹ ಹಲವಾರು ಸಮಸ್ಯೆಗಳು ಈ ಸಮಯದಿಂದ ಬರ್ತಕ್ಕಂಥದ್ದು. ಹಾಗಾಗಿ ವೀಕ್ಷಕರೇ, ತಾಯಂದಿರೇ, ಇಂತಹ ಒಂದು ಸಮಯವನ್ನು ದಯವಿಟ್ಟು ಇದನ್ನು ಆದಷ್ಟು ಮುಂದೂಡಿ ಅಂತ ಹೇಳ್ತಾ, ಇಂತಹ ಒಂದು ಸಮಯದಲ್ಲಿ ವರಮಹಾಲಕ್ಷ್ಮಿಯ ವ್ರತವನ್ನು ಮಾಡದೇ ಇರತಕ್ಕಂಥದ್ದು ಬಹಳ ಉತ್ತಮ ಅಂತ ಕೂಡ ನಾನು ಹೇಳ್ತಾ ಇದ್ದೇನೆ ವೀಕ್ಷಕರೇ. ಧರ್ಮಶಾಸ್ತ್ರೀಯವಾಗಿಯೂ ಹಾಗೆ ಜ್ಯೋತಿಷ್ಯ ಶಾಸ್ತ್ರವಾಗಿಯೂ ಹಾಗೆ ಒಳ್ಳೆಯ ಅಶುಭ ಮುಹೂರ್ತವೆಂದಲೂ ಕೂಡ ಈ ಸಮಯ ಹೇಳಲ್ಪಟ್ಟಿದೆ ಹೇಳತಕ್ಕಂಥದ್ದು. ವೀಕ್ಷಕರೇ, ಯಾವುದೇ ರೀತಿಯಲ್ಲಿಯೂ ಕೂಡ ಇಂತಹ ಸಮಯವನ್ನು ಈ ವ್ರತಕ್ಕೆ ಪರಿಗಣಿಸದೆ ಉತ್ತಮ ಸಮಯವನ್ನು ಆಯ್ಕೆ ಮಾಡಿಕೊಂಡು ವ್ರತವನ್ನು ಮಾಡಿ ನಿಮಗೂ ನಿಮ್ಮ ಕುಟುಂಬಕ್ಕೂ ಹಾಗೆ ನಿಮ್ಮ ವ್ಯವಹಾರ, ಉದ್ಯೋಗ, ಯಶಸ್ಸು ಇವೆಲ್ಲವೂ ಕೂಡ ಸಂತೋಷದಾಯಕವಾಗಿ, ಸುಖದಾಯಕವಾಗಿ, ಅದೃಷ್ಟದಾಯಕವಾಗಿರುತ್ತೆ ಅಂತ ಹೇಳ್ತಾ, ಹಾಗಾದರೆ ವರಮಹಾಲಕ್ಷ್ಮಿ ಸ್ಥಾಪನೆ ಮಾಡ್ತಕ್ಕಂತಹ ಅತ್ಯಂತ ಶುಭ ಸಮಯ ಯಾವುದು ಅಂತ ಕೇಳಿದರೆ, ಬೆಳಿಗ್ಗೆ ಆರು ಗಂಟೆಯಿಂದ ಎಂಟು ಗಂಟೆಯವರೆಗೆ ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂತಹ ಸಮಯ ಹೇಳ್ತಕ್ಕಂಥದ್ದು. ಈ ಸಮಯದಲ್ಲಿ ಲಕ್ಷ್ಮಿಯನ್ನು ಸ್ಥಾಪನೆಯನ್ನು, ಪ್ರಾಣ ಪ್ರತಿಷ್ಠಾಪನೆಯನ್ನು, ಪೂಜೆ ವ್ರತವನ್ನು ನೆರವೇರಿಸಿದರೆ ನಿಮ್ಮ ಇಷ್ಟಾರ್ಥಗಳೆಲ್ಲವೂ ಕೂಡ ಸಿದ್ಧಿಯಾಗಿ ನಿಮಗೆ ಧನ, ಕನಕ, ವಸ್ತು, ವಾಹನ ಎಲ್ಲವೂ ಕೂಡ ಪ್ರಾಪ್ತಿಯಾಗುತ್ತೆ ಹೇಳ್ತಕ್ಕಂಥದ್ದು. ಹಾಗೆ ಇನ್ನೊಂದು ಕೊನೆಯದಾಗಿರ್ತಕ್ಕಂಥ ಮುಹೂರ್ತ ಒಂಬತ್ತು ಮೂವತ್ತರಿಂದ ಹತ್ತು ಇಪ್ಪತ್ತರ ಒಳಗಡೆ ಇರತಕ್ಕಂಥದ್ದು. ಈ ಮುಹೂರ್ತವು ಕೂಡ ಅಮೃತ ಸಿದ್ಧಿಯೋಗದ ಸಮಾನವಾಗಿರುತ್ತೆ ಹೇಳ್ತಕ್ಕಂಥದ್ದು. ವೀಕ್ಷಕರೇ, ನೆನಪಿಟ್ಕೊಳ್ಳಿ, ಬೆಳಿಗ್ಗೆ ಆರರಿಂದ ಎಂಟು ಗಂಟೆ ಸಮಯ ಹೇಳತಕ್ಕಂಥದ್ದು, ಹಾಗೆ ಎಂಟು ಮೂವತ್ತರಿಂದ ಒಂಬತ್ತು ಮೂವತ್ತರ ಒಳಗೆ ಹೇಳತಕ್ಕಂಥದ್ದು, ಹಾಗೆ ಒಂಬತ್ತು ಮೂವತ್ತರಿಂದ ಹತ್ತು ಗಂಟೆ ಇಪ್ಪತ್ತು ನಿಮಿಷ ಹೇಳತಕ್ಕಂಥದ್ದು. ಇವೆಲ್ಲವೂ ಕೂಡ ಅಮೃತ ಸಿದ್ಧಿಯ ರಾಜಯೋಗ ಮುಹೂರ್ತಗಳು. ವೀಕ್ಷಕರೇ, ಈ ನಮ್ಮ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಿಮಗೆಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಶುಭವಾಗಲಿ.